ನಮ್ಮ ಹೆಸರು ಬಸವರಾಜ್ ಅಂತ, ಬಳ್ಳಾರಿಯಿಂದ ಬಂದಿದ್ವಿ.
ಓಕೆ ಓಕೆ
ನಮ್ಮದು ದೊಡ್ಡ ಬಸವೇಶ್ವರ ಎಂಟರ್ಪ್ರೈಸಸ್ ಅಂತೇಳಿ ಶಾಪ್ ಇದೆ ಬಳ್ಳಾರಿನಲ್ಲಿ. ನಮ್ಮದು ಮೇನ್ಲಿ ಬಂದ್ಬಿಟ್ಟು ಗಮ್ಟ್ರಿ ಕಂಪ್ನಿ ಪ್ರಾಡಕ್ಟ್ಸು.
ಓಕೆ.
ಇವೆಲ್ಲ ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತೇಳಿ ಬರ್ತವೆ ಗಮ್ಟ್ರಿವು.
ಹಾಂ ಹಾಂ.
ಇದು ನಿಮಗೆ ಬ್ಲ್ಯಾಕ್ ಟ್ರಿಪ್ಸ್ಗೆ ಅಟ್ರಾಕ್ಟ್ ಆಗುತ್ತೆ, ಬ್ಲೂ ಕಲರ್ ಬಂದ್ಬಿಟ್ಟು ಸ್ಟಿಕ್ಕಿ ಟ್ರ್ಯಾಪ್ಸ್.
ಓಕೆ
ಎಲ್ಲ ತರಕಾರಿ ಬೆಳೆಗಳಲ್ಲೂ ರಸ ಹೀರೋ ಕೀಟಗಳ ಬಾಧೆ ಇರುತ್ತೆ.
ಓಕೆ. ಹಾಂ
ಆವಾಗ ಏನಾಗುತ್ತೆ, ನೀವು ಪೆಸ್ಟಿಸೈಡ್ ಜಾಸ್ತಿ ಯೂಸ್ ಮಾಡುವ ಬದಲು ಈ ಥರ ಸ್ಟಿಕ್ಕಿ ಟ್ರ್ಯಾಪ್ಸ್ನ ಎಕರೆಗೆ ಒಂದು 20 ಹಾಕೋದ್ರಿಂದ ನಿಮಗೆ ಕೀಟಗಳ ನಿಯಂತ್ರಣ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ.
ಇದು ಬಂದ್ಬಿಟ್ಟು ಬ್ಲ್ಯಾಕ್ ಟ್ರಿಪ್ಸಿಗೆ ಅಟ್ರಾಕ್ಟ್ ಆಗುತ್ತೆ. ಅದೇ ಥರ ಹೌದು, ಇದು ಬಂದ್ಬಿಟ್ಟು ವೈಟ್ ಫ್ಲೈಸು, ಅಫಿಡ್ಸು, ಜೆಸಿಡ್ಸು ಆ ಥರ ಇನ್ಸೆಕ್ಟ್ಸ್ಗೆಲ್ಲ yellow colour sticky trap attract ಆಗುತ್ತೆ.
ಹಾಂ, ಬ್ಲೂ ಬ್ಲ್ಯಾಕಿಗೆ. ಓಕೆ. ಹಾಂ ಹಾಂ. ಓಕೆ.
ಆನಂತರ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಫ್ರೂಟ್ ಫ್ಲೈ ಅಂತ fly trap.
ಓಕೆ.
ಇದು ಎಲ್ಲ ಹಣ್ಣಿನ ಗಿಡದಲ್ಲಿ ನೊಣಗಳ ಸಮಸ್ಯೆ ಇರುತ್ತೆ, ಫ್ಲೈಸ್ ಅವು ಈ ಥರ ಎಕರೆಗೆ ಒಂದು 6 ಹಾಕೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ.
ಹಾಂ ಹಾಂ. ಎಕರೆಗೆ 6 ಹಾಕೋದ್ರಿಂದ.
ಎಕರೆಗೆ 6 ಹಾಕೋದು.
ಹಾಂ, ಓಕೆ. ಮತ್ತೆ ಇನ್ನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ?
ಆನಂತರ ಈ ಥರ ಇದು ಬರುತ್ತೆ ಸರ್.
ಮಾಹಿತಿ ಕೊಡಿ ಅದ್ರ ಬಗ್ಗೆ.
ಹಾಂ ಸರ್, ಇದು ಬಂದ್ಬಿಟ್ಟು ವಾಟರ್ Trap ಅಂತೇಳಿ.
ಓಕೆ.
ಇದು ಬದನೆಕಾಯಿ ಗಿಡ, ನಂತರ ಟೊಮೆಟೊ ಇದರಲ್ಲಿ ಯೂಸ್ ಆಗುತ್ತೆ ಸರ್.
ಹಾಂ.
ಈ ಥರ ಲೂರ್ಸ್ ಬರ್ತವೆ. ಟೊಮೆಟೊಗೆ ಟೊಮೆಟೊ ಲೀಫ್ ಮೈನರ್ ಅಂತ ಹುಳದ ಸಮಸ್ಯೆ ಇರುತ್ತೆ ಅದಕ್ಕೆ.
ಓಕೆ
ನಂತರ ಪಿಂಕ್ ಬೋಲ್ವಾರ್ಮ್ ಹತ್ತಿಗೆ ಯೂಸ್ ಆಗುತ್ತೆ ಇದು.
ಓಕೆ. ನಾವು ಯಾವ್ಯಾವ ಬೆಳೆ ಬೆಳಿತೀವೋ ಇದಕ್ಕೆ ಕಾಯಿ.
ಹೌದು, ಇಂಡಿವಿಜುವಲ್ ಕ್ರಾಪ್ಸ್ಗೆ ಬೇರೆ ಬೇರೆ.
ಹ್ಞೂ ಹ್ಞೂ. ನೆಕ್ಸ್ಟ್ ಅದನ್ನು ಅದ್ರಲ್ಲಿ ಹಾಕ್ಬಿಟ್ಟು ಯೂಸ್ ಮಾಡೋದಲ್ವಾ?
ಹಾಂ ಹಾಂ ಹೌದು ಸರ್, ಟ್ರಾಪಲ್ಲಿ ಹಾಕ್ಬಿಟ್ಟು ಒಂದ್ಸರಿ ಹಾಕಿದರೆ 2 ತಿಂಗಳು ಬರುತ್ತೆ, 60 ಡೇಸ್.
ಹ್ಞೂ ಹ್ಞೂ. ಅದು ಎಷ್ಟು ದಿವಸ ಬರುತ್ತೆ ಒಂದು ಸರಿ ಹಾಕಿದರೆ? 2 ತಿಂಗಳು ಬರುತ್ತೆ. ಓಕೆ, ನೆಕ್ಸ್ಟ್ ಬೇಕು ಅಂದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೋಬೋದೆ.
ನೆಕ್ಸ್ಟ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೊರಿಯರ್ ಅಥವಾ ಪೋಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ
ಇದು ಬಂದ್ಬಿಟ್ಟು ಫ್ಲೈ ಜಾರ್ ಅಂತ ಸರ್.
ಓಕೆ. ಇದು ಯಾವ ರೀತಿ ಉಪಯೋಗಿಸೋದು, ಏನಕ್ಕೆ ಉಪಯೋಗಿಸೋದು?
ಇದನ್ನ ದನದ ಕೊಟ್ಟಿಗೆನಲ್ಲಿ, ಪೋಲ್ಟ್ರಿ ಫಾರ್ಮಿಂಗಲ್ಲಿ ನೊಣಗಳ ಸಮಸ್ಯೆ ಇದ್ದರೆ ಇದನ್ನು ಯೂಸ್ ಮಾಡ್ತಾರೆ ಸರ್.
ಹಾಂ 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 ಹಾಂ. ಓಕೆ.
ಇದರಲ್ಲಿ ಇದು ಇರುತ್ತೆ, ಲೂರು ಪೌಡ್ರ್ ಇರುತ್ತೆ, ಫ್ಲೈ ಬೇಟ್.
ಹ್ಞೂ ಹ್ಞೂ. ಓಕೆ ಓಕೆ.
ಇದನ್ನು ಓಪನ್ ಮಾಡಿಬಿಟ್ಟು ಇದರಲ್ಲಿ ಹಾಕಬೇಕು.
ಹಾಂ ಹಾಂ.
ಹಾಕ್ಬಿಟ್ಟು ದನದ ಕೊಟ್ಟಿಗೆಯಲ್ಲಿ ಕಟ್ಟಿದರೆ ನೊಣಗಳ ಸಮಸ್ಯೆ ಇದ್ದರೆ ಎಲ್ಲ ಇದರಲ್ಲಿ ಆ ಸ್ಮೆಲ್ಲಿಗೆ ಅಟ್ರಾಕ್ಟ್ ಆಗಿ ನೊಣಗಳು ಬರ್ತವೆ ಸರ್. ಇದರಲ್ಲಿ ಹೋಲ್ಸ್ ಇದೆ, 4 ಹೋಲ್ಸ್ ಇದ್ದಾವೆ.
ಅದ್ರೊಳಗಡೆ ಬೀಳ್ತಾವ? ಹ್ಞೂ. ಓಕೆ. ಹಾಂ ಹಾಂ
ಆ ಹೋಲ್ಸ್ಗೆ ಬರುತ್ತೆ ಸರ್. ವಾಟರ್ ಇಲ್ಲಿವರೆಗೂ ಫಿಲಪ್ ಮಾಡಬೇಕು, ಮಾರ್ಕಿಂಗಲ್ಲಿದೆ
ಹಾಂ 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 ಹಾಂ. ಓಕೆ. ಇದು ವ್ಯಾಲಿಡಿಟಿ ಎಷ್ಟು, ಯಾವ ಥರ ಅಟ್ರಾಕ್ಷನ್ ಆಗುತ್ತೆ, ಅಥವಾ ಡೈಲಿ ಕ್ಲೀನ್ ಮಾಡಬೇಕಾ ಹೇಗೆ?
ಸರ್. ಇದು ಇಲ್ಲ ಸರ್, ಇದು 90 ಡೇಸ್ವರೆಗೂ ಆ ಪೌಡ್ರು ಹಾಗೇ ಇರುತ್ತೆ. 90 ಡೇಸ್ವರೆಗೂ ಆ ಸ್ಮೆಲ್ ಅಟ್ರಾಕ್ಟ್ ಮಾಡ್ತಾನೆ ಇರುತ್ತೆ. ಈ ಜಾರ್ ಫುಲ್ ಆಗೋವರೆಗೂ ನೀವು ಯೂಸ್ ಮಾಡ್ಬೋದು.
ಹಾಂ ಹಾಂ. ಖಾಲಿ ಮಾಡೋಂಗೇನಿಲ್ಲ, ಜಾರ್ ಫುಲ್ ಆದಮೇಲೆ ನೆಕ್ಸ್ಟ್.
ಹಾಂ ಹೌದು ಹೌದು,
ಓಕೆ.
ಮತ್ತು ಆ ಪೌಡ್ರನ್ನ ತೊಗೊಳ್ಬೇಕು ಆಚೆ.
ಹಾಂ ಹೌದು ಮೇಡಮ್, ಪೌಡ್ರ್ ಎಕ್ಸ್ಟ್ರಾ ಸಿಗುತ್ತೆ.
ಹ್ಞೂ. ಇದೇನದು ಇಲ್ಲಿದೇನೋ ಹಾಕಿದ್ರಲ್ಲ?
ಹಾಂ, ರ್ಯಾಟ್ Trap.
ಹಾಂ, ಹೇಳಿ.
ಇದು ರ್ಯಾಟ್ Trap ಈ ಥರ ಬರುತ್ತೆ. ಇದು ಗ್ಲೂ ಏರಿಯಾ ಇದೆಲ್ಲ ಯೆಲ್ಲೋ ಕಲರ್.
ಓಕೆ.
ಇದನ್ನು ನೀವು ಈ ಮನೆಗಳಲ್ಲಿ ಇಲಿ ಓಡಾಡೋ ಜಾಗದಲ್ಲಿ ಕಾರ್ನರಲ್ಲೇ ಜಾಸ್ತಿ ಓಡಾಡೋದು ಇಲಿ, ಅಲ್ಲಿ ಇದನ್ನು ಪ್ಲೇಸ್ ಮಾಡಿಬಿಟ್ರೆ ಇಲಿ ಅಂಟ್ಕೊಂಬಿಡುತ್ತೆ ಬಂದು.
ಹ್ಞೂ ಹ್ಞೂ. ಓಕೆ, ಇದು ಗಮ್ ಥರನಾ?
ಹಾಂ, ಗಮ್ ಸರ್, ಗ್ಲೂ ಇದು.
ಹಾಂ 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 ಹಾಂ.
ನಮ್ಮದು ಬಳ್ಳಾರಿ ಸರ್.
ಓಕೆ.
ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೊರಿಯರ್ ಅಥವಾ KSRTC bus ಯಾವುದಕ್ಕೆ ಬೇಕಾದರೂ ನಾವು ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ. ಓಕೆ.
ನಮ್ಮ ಮೊಬೈಲ್ ನಂಬರ್ ಬಂದುಬಿಟ್ಟು 9686629056.
ಹಾಂ. ಓಕೆ.